ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಅವರ ಬೆಂಬಲಿಗರ ಅಂಧಾ ದರ್ಬಾರ್ ಇದು. ತನ್ನ ಅಂಗಡಿಗೇನೋ ಪ್ರಾಬ್ಲಮ್ ಆಗುತ್ತೆ ಅಂತ ರಾಷ್ಟ್ರೀಯ ಹೆದ್ದಾರಿಯ ಡಿವೈಡರ್ನೇ ಒಡೆಸಾಕಿದ್ದಾನೆ. ಗೊಬ್ಬರದ ಅಂಗಡಿ ಇದೆ, ಆ ಗೊಬ್ಬರದ ಅಂಗಡಿ ವ್ಯಾಪಾರಕ್ಕೆ ತೊಂದರೆ ಆಗುತ್ತೆ ಅಂತ ಡಿವೈಡರನ್ನೇ ಧ್ವಂಸ ಮಾಡಿದ್ದಾರೆ. ಧಾರವಾಡ- ವಿಜಯಪುರ ಹೆದ್ದಾರಿಯಲ್ಲಿ ಡಿವೈಡರ್ನ ಒಡೆಸಿರೋದು ನೋಡಿ ಇಲ್ಲಿ. ಯಾಕೆ ಆ ಡಿವೈಡರ್ಗೂ ಅಂಗಡಿಗೂ ಏನು ಸಂಬಂಧ? ಓ, ಅಲ್ಲಿ ಜನ ಬಂದು ಯೂ ಟರ್ನ್ ಮಾಡ್ಕೊಂಡು ಅಂಗಡಿಗೆ ಬರ್ತಾರೆ ಅಂತ. ತುಂಬ ದೂರ ನಿಮ್ಗೆ ಯೂ ಟರ್ನ್ ಇಲ್ಲ ಅಂದರೆ ಜನ ವಾಪಸ್ ಬರಲ್ಲ, ಹೊಟ್ಟೋಗ್ತಾರೆ ಹಂಗೆ ಮುಂದಕ್ಕೆ. ನೀವು ಡಿವೈಡರ್ನ ಹೊಡೆಸ್ಬಿಟ್ಟು ದಾರಿ ಮಾಡಿಕೊಟ್ರೆ ಇಲ್ಲೇ ಜನ ಯೂ ಟರ್ನ್ ತೊಗೊಂಡು ಅಂಗಡಿಗೆ ಬರ್ತಾರೆ ಅಂತ ಲೆಕ್ಕಾಚಾರ. ಹಂಗಿರ್ಬೇಕು ಮೋಸ್ಟ್ಲಿ ಇದು. ಯಾರು ಪರ್ಮಿಷನ್ ಕೊಟ್ಟಿದ್ದು ಯಾರು ಡಿವೈಡರ್ನ ಹೊಡೆಯೋದಕ್ಕೆ ಇವ್ರಿಗೆ? ಹಾಂ, ಹೆದ್ದಾರಿಯ ಡಿವೈಡರ್ನ ಹೊಡಿತಾರೆ ಅಂತಂದರೆ ಏನರ್ಥ? ಆರ್ ಬಿ ತಿಮ್ಮಾಪುರ್ ಅವರ ಬೆಂಬಲಿಗರಂತೆ ಮುಧೋಳ ಮುಧೋಳ ಕ್ಷೇತ್ರದಲ್ಲಿ ಎಲ್ಲ ನೋಡಿ, ಒಬ್ಬ ಎಲ್ಲ ಇವ್ರುಗಳೇ, ಇವರೇ ಗೌರ್ನಮೆಂಟು, ಇವರೇ ಸರ್ಕಾರ, ಇವರೇ ಪೊಲೀಸರು, ಇವ್ರದೇ ಕಾನೂನು, ಇವ್ರು ಹೇಳ್ದಂಗೆ ನಡಿಬೇಕೆಲ್ಲ.